ಸ್ವಂತ ನಮ್ದೇ ಮಗ್ಗ ಇರೋದು, ನಾವು ಬೆಳಗಾವಿ ನೇಕಾರರು ಸರ್.
Okay
ನಮ್ದೇ ಮಗ್ಗ ಇರೋದ್ರಿಂದ ನಾವೇ ತಯಾರು ಮಾಡಿ ಕೊಡೋದ್ರಿಂದ ಅವ್ರಿಗೆ ಅತಿ ಕಡಿಮೆ ಬೆಲೆಗೆ ಸೀರೆ ಕೊಡ್ತೀವಿ ಸರ್. 50ರಿಂದ 60 ಮಗ್ಗ ನಮ್ದೇ ಚಾಲು ಇದೆ ಸರ್. ಇವಾಗ ನಾವು ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಕೊಡ್ತೀವಿ ಸರ್. ಇಲ್ಲ 1,500 ಮೇಲೆ ಇರುತ್ತೆ ಸರ್ ಇದು. ನಮ್ಮ ಹತ್ರ 700 ರೂಪಾಯಿ ಕೊಟ್ಬಿಡ್ತೀವಿ ಸರ್ ನಾವಿದು. ನೋಡಿ ಸರ್, ಇವಾಗ ಇದು ಕಲಾಂಜಲಿ ಅಂತ ಕರೀತಾರೆ. ನಮ್ಮ ಹತ್ರ 700ರಿಂದ 800 ರೂಪಾಯಿ ಅಷ್ಟೇ ಸರ್ ಇದು. ಇದು ಕುಟ್ಟು ಕಡೆಯಲ್ಲ, ಹಾರ್ಟ್ ಸಿಲ್ಕ್ ಅಂತ ಕರೀತಾರೆ ಸರ್ ಇದು.
okay
1,500ರಿಂದ 2,000 ಕೊಡ್ತೀವಿ ಸರ್ ಅರ್ಧ ಬೆಲೆಗೆ. ಇದು ನಾರ್ಮಲ್ ಪ್ಲೇನ್ ಬುಟ್ಟ ಅಂತ ಕರಿತೀವಿ ಸರ್, ಜಕಾರ್ ಬುಟ್ಟ ಇದು. ಇಲ್ಲಿ ನಮ್ಮ ಹತ್ರ 800 ರೂಪಾಯಿ ಸರ್ ರೇಟ್ ಇದು ಓನ್ಲಿ. ಇದು ನೋಡಿ ಮೀನಾ ಬುಟ್ಟ ಅಂತ ಕರಿತೀವಿ ಸರ್ ಇದಕ್ಕೆ.
okay
ನಮ್ಮ ಹತ್ರ 2,000 ಸರ್ ಓನ್ಲಿ. ಬೆಂಗಳೂರು ಕಡಿಯಾಲ ಗಡವಾಲ್ ಅಂತ ಫೇಮಸ್ ಸೀರೆ ಸರ್ ಇದು. ನಮ್ಮ ಹತ್ರ ಓನ್ಲಿ 2,000 ರೂಪಾಯಿ ರೇಟ್ ಕಲಾಂಜಲಿ ಅಂತೀವಿ. ನಮ್ಮ ಹತ್ರ ಓನ್ಲಿ 550 ರೂಪಾಯಿಂದ 600 ರೂಪಾಯಿ ಸರ್ ಅಷ್ಟೇ. ಕಾಟನ್ ಸಾರಿ ಸರ್ ಇದು 550 ರೂಪಾಯಿ. ಇದು Molakalmuru ರೇಷ್ಮೆ ಅಂತ ಕರೀತಾರೆ.
okay
ಇದರಲ್ಲಿ 850 ದಿಂದ ರೇಟ್ ಸ್ಟಾರ್ಟ್ ಆಗುತ್ತೆ ಸರ್ ಇದು. ಇದು ಚೆಕ್ಸ್ ರೇಷ್ಮೆ, ಚಮಕ ರೇಷ್ಮೆ ಅಂತ ಕರಿತೀವಿ ಸರ್ ಇದು. ಇದ್ರಲ್ಲಿ ಕಲರ್ಸ್ ನೋಡಿ ಯಾವ ತರ ಬರುತ್ತೆ. ಇದು ನೋಡಿ ಸರ್, ಈ ಕಲರ್ ಬರುತ್ತೆ ನೋಡಿ ಯಾವ ತರ ಕಾಣ್ತಾ ಇದೆ. ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿರೋ ವೆರೈಟಿ ಸರ್ ಇದು. ಪ್ರತಿ ಒಂದು ವೆರೈಟಿ ನಿಮ್ಗೆ ಯಾವ ತರ ಸೀರೆ ಬೇಕಲ್ಲ ಆ ತರ ಸೀರೆ ನಮ್ಮ ಹತ್ರ ಸಿಕ್ಕೇ ಸಿಗುತ್ತೆ ಸರ್.
okay.
ಒಂದ್ಸಾರಿ ವಿಸಿಟ್ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ. ಇಲ್ಲ ಆನ್ಲೈನ್ ಅಲ್ಲಿ ತಗೋತಾರೆ ಅಂದ್ರೆ ಆನ್ಲೈನ್ ಅಲ್ಲೂ ಕೊಡ್ತೀವಿ ಸರ್ ನಾವು.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಬೆಳಗಾವಿಯಲ್ಲಿ ಇದ್ದೀನಿ, ಆ ಗೋಪಿ ಸಾರಿ ಸೆಂಟರ್ ಅಲ್ಲಿ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ತುಂಬಾ ಜನ ಎಲ್ಲ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ಹೇಳಿ ಸರ್.
ಸರ್ ಹೇಗಿದ್ದೀರಾ?
ಸರ್ ಚೆನ್ನಾಗಿದೆ ಸರ್.
ಸರ್ ಈಗ ಫಸ್ಟ್ ಟೈಮ್ ಎಲ್ಲ ವಿಡಿಯೋ ಮಾಡಿದೀವಿ, ಹೆಂಗ್ ಅನ್ಸಿತ್ತು? ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್ ಫಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ನಿಮ್ ಚೆನ್ನಾಗಿ ಯೂಸ್ ಕೂಡ ಚೆನ್ನಾಗಿ ಹೋಯ್ತು ಸರ್ ನಿಮ್ದು.
Okay
ಆಮೇಲೆ ಹಳ್ಳಿಯವರು ಕೂಡ ತುಂಬಾ ಬಂದ್ರು. ಅಥವಾ ಈ ಕಡೆ ಇದು ಯಾವುದೇ ತರ ಹಳ್ಳಿ ತರ ಎಲ್ಲ ಮಹಿಳೆಯರು first time ಬಂದ್ಬಿಟ್ಟು ಒಂದ್ 20-30 ಸಾವಿರ ರೂಪಾಯಿ ಬಂಡವಾಳ ತಗೊಂಡೋಗಿ ಅವರು ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡಿದ್ರೆ.
okay
ಇವಾಗ ನಾವ್ ಹೇಳೋದ್ಕಿಂತನೂ ಕಸ್ಟಮರ್ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ ಸರ್ ಚೆನ್ನಾಗಿದೆ ನಿಮ್ ಕ್ವಾಲಿಟಿ sir.
okay okay
ಸ್ವಂತ ನಮ್ದೇ ಮಗ್ಗ ಇರೋದು, ನಾವು ಬೆಳಗಾವಿ ನೇಕಾರರು ಸರ್.
okay
ನಮ್ದೇ ಮಗ್ಗ ಇರೋದ್ರಿಂದ ನಾವೇ ತಯಾರು ಮಾಡಿ ಕೊಡೋದ್ರಿಂದ ಅವ್ರಿಗೆ ಅತಿ ಕಡಿಮೆ ಬೆಲೆಗೆ ಸೀರೆ ಕೊಡ್ತೀವಿ ಸರ್.
okay.
ಇವಾಗ ನಮ್ದು ತರ ಮಗ್ಗ ಇದೆ, ಸೂರತ್ ಕೂಡ ಮಗ್ಗ ಇದೆ.
ಹೌದು.
ಅವ್ರದ್ದು ನಮ್ದು ಕಂಪೇರ್ ಮಾಡಿದ್ರೆ ಸೇಮ್ ಆಗುತ್ತೆ.
ಓಕೆ,
ನಾವು ಅವ್ರಿಗಿಂತಾನು ಕಡಿಮೆ ಬೆಲೆ ಕೊಡ್ತೀವಿ ನಿಮ್ಗೆ.
ಅವ್ರಿಗಿಂತ ಕಡಿಮೆ ಬೆಲೆ.
ಅವ್ರ ಕಡಿಮೆ ಬೆಲೆ ಕೊಡ್ತೀವಿ ಸರ್.
ಓಕೆ
ಮತ್ತೆ ನಮ್ದೇ ಮಗ್ಗ ಇರೋದ್ರಿಂದ ನಾವು ಯಾವ ಡಿಸೈನ್ ತೋರಿಸಿರೋ ಆ ಮಗ್ಗ ಕೂಡ ನಮ್ಮ ಹತ್ರ ಇರುತ್ತೆ.
ಓಕೆ, ಆ ಡಿಸೈನ್ ಅಲ್ಲಿ ಮಾಡಿ ಕೊಡ್ತಾರೆ.
ಆ ಡಿಸೈನ್ ನಮ್ಗೆ ಹತ್ರ ಕೊಡ್ ಸಿಗುತ್ತೆ ಸರ್, ಅದೇ ಆ ತರ ಏನಿಲ್ಲ.
ಓಕೆ,
ಸೊ ಅವ್ರು ಒಂದ್ಸಾರಿ ಬಂದು 500 ರೂಪಾಯಿ ಸೀರೆ ಒಂದೇ ಸೀರೆ ತಗೋತೀನಿ ಅಂದ್ರೆ ನಾವು ಒಂದೇ ಸೀರೆ ವಿಸಿಟ್ ಅವ್ರಿಗೆ ಕಳ್ಸಿ ಕೊಡ್ತೀವಿ. ಕೊರಿಯರ್ ಮುಖಾಂತರ ಒಂದ್ ಬೇಕಾದ್ರೂ ಕೊಡ್ತೀವಿ ಸರ್ ಅವ್ರಿಗೆ.
ಒಂದು ಬೇಕಂದ್ರೆ ಸೀರೆ ಕೊಡ್ತೀರಿ. ಓಕೆ,
ಅಥವಾ ಬಂದು ವಿಸಿಟ್ ಮಾಡಿ ಇಲ್ಲೇ ನೋಡ್ಬಿಟ್ಟು ಅಥವಾ 20,000 30,000 ಅಥವಾ 50,000 ಎಷ್ಟು ಬಂಡವಾಳ ಕೊಡ್ತೀವಿ. ಬೇಡ ಇಲ್ಲಿ ಬಂದ್ರು ಕೂಡ 500 ರೂಪಾಯಿ ಒಂದೇ ಸಾಕು ಸರ್, ಸ್ಯಾಂಪಲ್ ನೋಡ್ಕೊಂಡು ಹೋಗ್ತೀವಿ ಅಂದ್ರೆ ಅದು ಕೂಡ ಕೊಡ್ತೀವಿ ಸರ್ ನಾವು ಅವ್ರಿಗೆ.
ಅದನ್ನು ಕೂಡ ಕೊಡ್ತೀರಾ?
ಅದನ್ನು ಕೂಡ ಕೊಡ್ತೀವಿ. ಇಲ್ಲಿ ಬಂದ ತಕ್ಷಣ ಇಲ್ಲ 50,000 ತಗೋಬೇಕು 30, ಆ ತರ ಯಾವ್ದು ಸರ ಕಂಡೀಷನ್ ಇಲ್ಲ ಸರ್.
ಓಕೆ
ನಮ್ದೇ ಮಗ್ಗ ಇರೋದ್ರಿಂದ ನಾವೇ ರೆಡಿ ಮಾಡೋದ್ರಿಂದ ಅವ್ರಿಗೆ ಅತಿ ಕಡಿಮೆ ಬೆಲೆ ಕೊಡ್ತೀವಿ. ಒಂದ್ 500 ರೂಪಾಯಿ ಸೀರೆ ಕೊಟ್ರು ನಾವು ಕೊಡ್ತೀವಿ ಸರ್ ಅವ್ರಿಗೆ.
ಓಕೆ, ಕೊಡ್ತೀರಾ.
ಹಾ ಹಾ ಸರ್, ಹಾ ಸರ್, ಹೌದು ಸರ್.
ಸರ್ ಈಗಂತೂ ಬೇಸಿಗೆ ಕಾಲ ಇದೆ ಅಲ್ವಾ, ಮದುವೆ ಸಮಾರಂಭಗಳು ತುಂಬಾ ಇರುತ್ತೆ. ಸೊ ಫ್ಯಾಮಿಲಿ ಸಂಗಟ ಎಲ್ಲ ಬರ್ತಿರ್ತಾರೆ, ಆ ತರಗೆಲ್ಲ ಹೆಂಗ್ ಸಪೋರ್ಟ್ ಇದೆ ಸರ್?
ಹಾ ಸರ್, ಹಾ ಸರ್. ಇವಾಗ ಅವರು ಮದುವೆ ಆಗ್ಲಿ ಅಥವಾ ಗೃಹ ಪ್ರವೇಶ, ಮದುವೆ ಆಗ್ಲಿ, ಮನೆ ಯಾವುದೇ ಸಮಾರಂಭ ಕೂಡ ಬಂದ್ರು ಕೂಡ ಇಡೀ ಫ್ಯಾಮಿಲಿ ಬಂದು ನಮ್ಮ ಹತ್ರ ನಿಮ್ ವಿಡಿಯೋ ಆದ ನಂತರ ಸೊ ಇಡೀ ಫ್ಯಾಮಿಲಿ ಬಂದು ಒಬ್ರು ಇಬ್ರು ಬರಲ್ಲ, 10 ಜನ 15 ಜನ ಬಂದು ಮದುವೆ ಕೂಡ ಮದಿಮಗಳ ಶಾಲು ಕೂಡ ಮದಿಮಗಳು ಪ್ಯೂರ್ ರೇಷ್ಮೆ ಕೂಡ ಕೊಟ್ಟಿದೀವಿ ಸರ್ ನಾವು.
ಹೌದು, ಇನ್ನಿತರ ಯಾವುದೇ ಸಂಭ್ರಮಗಳು. ಓಕೆ ಓಕೆ,
ಕಡಿಮೆ ಅಂದ್ರೆ ಇದೇ ಮದುವೆ ಸೀಸನ್ ಅಲ್ಲಿ ಒಂದ್ 50ರಿಂದ 60 ಮದುವೆ ಸೀಸನ್ಗೂ ಕೊಟ್ಟಿದೀವಿ ಸರ್ ನಾವೆಲ್ಲ.
ಕೊಟ್ಟಿದ್ದೀರಾ. ಓಕೆ ಓಕೆ,
ಪ್ರತಿಯೊಂದು ಕೊಟ್ಟಿದೀವಿ ಸರ್ ನಾವು. ಮದುವೆ ಪ್ರೆಸೆಂಟ್ ಮಾಡಕ್ಕಾಗ್ಲಿ ಅಥವಾ ಮದಿ ಮಗಳಿಗಾಗ್ಲಿ ಪ್ರತಿಯೊಂದು ಸೀರೆ ನಾವು ಅವ್ರಿಗೆ ಕೊಟ್ಟಿದ್ದೀವಿ ಸರ್.
ಓಕೆ
10-20 ಜನ ಬಂದು ಸ್ವಂತ ತಾವೇ ಇಲ್ಲೇ ವಿಸಿಟ್ ಮಾಡಿ ತಗೊಂಡ್ ಹೋಗಿದ್ದಾರೆ ಸರ್.
ಅಲ್ವಾ?
ಎಲ್ರು ಚೆನ್ನಾಗಿದ್ದಾರೆ, ಎಲ್ರು ಖುಷಿ ಪಟ್ಟಿದ್ದಾರೆ. ನಮ್ ಕ್ವಾಲಿಟಿ ನೋಡಿ, ನಮ್ ರೇಟ್ ನೋಡಿ, ಅಂಗಡಿಗಿಂತ ಇಲ್ಲಿಕ್ಕಿಂತ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ ಕಸ್ಟಮರ್ ಇವಾಗ ನಮ್ಗೆ ಅವರೇ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಸರ್.
ಹೌದು. ಓಕೆ,
ನಾವ್ ಹೇಳೋದಿಷ್ಟೇ, ಉದ್ಯೋಗ ಮಾಡ್ತಾರೆ ಅಂದ್ರೂ ಕೂಡ ಅಷ್ಟೇ, ಅಥವಾ ಅವ್ರಿಗೆ ರಿಟೇಲ್ ಬಿಟ್ಟು ಹೋಲ್ಸೇಲ್ ಕೊಡ್ತೇವೆ ಅಂದ್ರೂ ಅದು ಅಷ್ಟೇ ಕೊಡ್ತೀವಿ ಸರ್. ನಾವು ಎರಡು ಕೊಡ್ತೀವಿ ಸರ್, ಆ ತರ ಏನಿಲ್ಲ.
ಎರಡು ಅಷ್ಟೇ. ಓಕೆ ವೀಕ್ಷಕರಿಗೆ ಇಷ್ಟೆಲ್ಲ ತೋರಿಸಿದ್ರು ಸರ್. ನಮ್ಗೆ ಮಗ್ಗದಲ್ಲಿ ಹೋಗೋಣ. ಸೊ ಮಗ್ಗ ತೋರಿಸಿ, ಯಾಕಂದ್ರೆ ಜನರಿಗೆ ಗೊತ್ತಾಗ್ಬೇಕಲ್ವಾ.
ಹಾ ಸರ್, ನೋಡಿ ಬನ್ನಿ ಸರ್, ನಮ್ ಫ್ಯಾಕ್ಟ್ರಿಗೆ ಬನ್ನಿ, ನಮ್ಮ ಮಗ್ಗ ನೋಡಿ ಸರ್ ನೀವೆಲ್ಲ.
ವೀಕ್ಷಕರು ಬನ್ನಿ, ಮಗ್ಗದಲ್ಲಿ ತೋರಿಸಿದ ಮೇಲೆ ನಿಮ್ಗೆ ಏನಂತಂದ್ರೆ ಯಾವ್ಯಾವ ಹೊಸ ವೆರೈಟಿಯಲ್ಲಿ ಇದೆ, ಯಾವ ಡಿಸೈನ್ ಅಲ್ಲಿ ಇದೆ, ಸೊ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ಮಗ್ಗ ಬಂದಿದೀವಿ, ಕರ್ಕೊಂಡ್ ಬಂದಿದ್ದೀರಾ, ಖುಷಿ ಅನ್ಸಿತ್ತು, ತಿಳಿಸ್ಕೊಡಿ ಸರ್ ಯಾವ ತರ ಅಂತ.
ಹಾ ಸರ್, ಹಾ ಸರ್. ಸರ್ ಇವತ್ತು ಇದು ನಮ್ದೇ ಮಗ್ಗ ಸರ್.
ಓಕೆ
ನಮ್ದೇ ಮಗ್ಗ ಇವಾಗ 50ರಿಂದ 60 ಮಗ್ಗ ನಮ್ದೇ ಚಾಲು ಇದೆ ಸರ್ ಇವಾಗ.
ಓಕೆ,
ಇದು ಸ್ವಂತ ರೈಪರ್ ಮಗ್ಗ ಅಂತ ಕರೀತಾರೆ ಸರ್.
ರೈಪರ್ ಮಗ್ಗ.
ಹಾ, ರೈಪರ್ ಮಗ್ಗ ಅಂತ ಕರೀತಾರೆ ಸರ್. ಇದು ಆಟೋಮೆಟಿಕ್ ಇದೆ ಸರ್, ಎಲ್ಲ ಆಟೋಮೆಟಿಕ್ ಸರ್ ಇದಾರೆ.
ಹೌದು, ಸೂಪರ್ ಸರ್. ಎಲ್ಲ ಆಟೋಮೆಟಿಕ್ ಆಗುತ್ತೆ.
ಇವರೇ ನಮ್ಮ ವರ್ಕರು. ಚಾಲು ಮಾಡ್ತಾರೆ ಸ್ವಲ್ಪ.
ಓಕೆ ಓಕೆ, ಓ ಸೂಪರ್ ಸರ್. ಈ ತರ ರೆಡಿ ಆಗುತ್ತೆ ಮಗ್ಗದಲ್ಲಿ ಸಾರಿ.
ಈ ತರ ರೆಡಿ ಆಗುತ್ತೆ ಸರ್.
ವೀಕ್ಷಕರು ನೋಡಿ, ಸಾರಿ ಯಾವ ತರ ಮಗ್ಗ ಹೇಳಿ ಹಂಗೆ.
ಸರ್ ಇವಾಗ ನೋಡಿ ಈ ತರ ರೆಡಿ ಆಗುತ್ತೆ ಸೀರೆ ನಮ್ದು.
ಓ ಓಕೆ,
ಈ ತರ ಪ್ರತಿಯೊಂದಿದೆ. ಇವಾಗ ನೀವು ಇಲ್ಲೇ ಲೈವ್ ಆಗಿ ಬಂದು ನೋಡ್ಬೋದು ಸರ್. ನೀವು ನೋಡ್ಬಿಟ್ಟು ನಮ್ದೇ ಡಿಸೈನ್ ಇದೆ, ನಮ್ದೇ ಮಗ್ಗ ಇದೆ ನೋಡ್ಕೊಂಡು ನೀವು ಸೀರೆ ಇವಾಗ ಪರ್ಚೇಸ್ ಮಾಡ್ಬೋದು ಸರ್.
ಹೌದು ಅಲ್ವಾ?
ನೀವು ಲೈವ್ ಆಗಿ ನೋಡಿ ಬಂದು ಪರ್ಚೇಸ್ ಮಾಡ್ಬೋದು ಸರ್.
ಲೈವ್ ಆಗಿ ನೋಡ್ಬೋದಲ್ವಾ? ಓಕೆ, ಈ ಕಡೆ ರೆಡಿ ಆಗ್ತಿದೆ ವೀಕ್ಷಕರು ಸಾರಿ.
ನೀವು ಈ ತರ ರೆಡಿ ಆಗ್ತಾ ಇದೆ. ಇವಾಗ ನೀವು ವಿಡಿಯೋ ಮಾಡ್ತಾ ಇದ್ದೆ ಅಂದ್ರೆ ಆಫ್ ಮಾಡಿದೀವಿ ಸರ್.
ಓಕೆ, ಹೌದು ಸರಿ.
ನೀವು ಒಂದ್ಸರಿ ವಿಸಿಟ್ ಬಂದು ಯಾವುದೇ
ತುಂಬಾ ಜನ ಅಂತಾರೆ ಸರ್ ನಾನು ಮ್ಯಾನುಫ್ಯಾಕ್ಚರ್ ಕೊಡ್ತಾ ಇದೀನಿ ಅಂತ ಅಂತಾರೆ. ಯಾಕಂದ್ರೆ ನೀವು ಲೈವ್ ಆಗಿ ಮಗ್ಗ ತೋರಿಸಿದೀರ ಅಂತಂದ್ರೆ ಜನರಿಗೆ ಗೊತ್ತಾಗುತ್ತೆ, ಓ ಇವರು ಪೂರಾ ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಕೊಡ್ತಾ ಇದೀರ ಅಂತಲ್ವಾ?
ಹೌದು ಸರ್, ಹೌದು ಸರ್, ನಾವು ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಕೊಡ್ತೀವಿ ಸರ್.
ಓಕೆ
ಒಂದ್ಸಾರಿ ಬಂದು ಒಂದೇ ವಿಸಿಟ್ ಅವ್ರು ವಿಸಿಟ್ ಮಾಡಿ ಒಂದೇ ಸೀರೆ ತಗೊಂಡ್ ಹೋಗ್ತಾರೆ ಅಂದ್ರೆ ನಮ್ದೇನ್ ಅಭ್ಯಂತರ ಇಲ್ಲ ಸರ್.
ಅಲ್ವಾ?
ಅವ್ರು ಬರ್ಲಿ ಸರ್, ಪರವಾಗಿಲ್ಲ.
ಒಂದು ಬೇಕಾದ್ರೂ ಕೊಡ್ತೀವಿ ಅವ್ರಿಗೆ.
ಹಾ, ಕೊಡ್ತೀವಿ ಸರ್, ಅದೇನಿಲ್ಲ.
ಓಕೆ ಸರ್, ಈ ತರ ರೆಡಿ ಆಗುತ್ತೆ ಸಾರಿ ಅಂದ್ರೆ?
ಹಾ, ಆಗುತ್ತೆ ಸರ್, ಇದೇ ತರ ರೆಡಿ ಆಗೋದು. ಇಲ್ಲಿ ನೋಡಿ ಈ ತರ ಇದೆ.
Okay
ಇದು ರೈಪರ್ ಲೂಮ್ ಅಂತ ಕರಿತೀವಿ.
okay
ಇದೇ ತರ ಒಂದು ಚೈನ್ ಜಕಾಡ್ ಅಂತ ಬರುತ್ತೆ, running well ಸೀರೆ ಅಂತ ಬರುತ್ತೆ, so jacquard ಸೀರೆ ಅಂತ ಬರುತ್ತೆ.
okay okay
ನಾರ್ಮಲ್ ಆಗಿ ಪ್ರತಿಯೊಂದು ಸೀರೆ ಅವ್ರು ಯಾವ ತರ ಸೀರೆ ಬೇಕಂದ್ರೆ ಆ ತರ ಸೀರೆ ನಮ್ಮ ಹತ್ರ ಸಿಗುತ್ತೆ.
okay,
so ಒಂದ್ಸರಿ ವಿಸಿಟ್ ಮಾಡ್ಲಿ ಸರ್ ಬಂದವರು. ನೋಡಿ ಸರ್, ಇದು ಇವಾಗ ಶಾಪ್ ಅಲ್ಲಿ ತಗೊಂಡ್ರೆ ಕಡಿಮೆ ಅಂದ್ರೆ ಇದು 1000 ರೂಪಾಯಿ ಮುಂದ್ಗಡೆ ಇರುತ್ತೆ ಸರ್. ನಮ್ಮ ಹತ್ರ 700 ಸರ್. ಇದ್ರಲ್ಲಿ 700 ರೂಪಾಯಿ ಇಲ್ಲ 1500 ಮೇಲೆ ಇರುತ್ತೆ ಸರ್.
ಬರೀ 700 ರೂಪಾಯಿ,
ಇದು ನಮ್ಮ ಹತ್ರ 700 ರೂಪಾಯಿ ಕೊಟ್ಬಿಡ್ತೀವಿ ಸರ್ ನಾವಿದು. ನೋಡಿ ಸರ್, ಇವಾಗ ಇದು ಕಲಾಂಜಲಿ ಅಂತ ಕರೀತಾರೆ. ನಮ್ದೇ ಸ್ವಂತ ಮ್ಯಾನುಫ್ಯಾಕ್ಚರ್ ಆಗಿರೋ ಸೀರೆಗಳು ಸರ್ ಇದು. ಇದು ಕಡಿಮೆ ಅಂದ್ರೂ 1500 ಅಂಗಡಿಯಲ್ಲಿ ಬಿದ್ದೇ ಬರುತ್ತೆ ಸರ್. ನಮ್ಮ ಹತ್ರ 700 800 ರೂಪಾಯಿ, 700ರಿಂದ 800 ರೂಪಾಯಿ ಒಳಗಡೆ ಸರ್ ಇದು.
ಬರೀ 700 ರೂಪಾಯಿಗೆ.
ಇದ್ರಲ್ಲಿ ಕಡಿಮೆ ಅಂದ್ರೂ 2ರಿಂದ 3 ಡಿಸೈನ್ ಬರುತ್ತೆ ಸರ್ ಇದು.
ಓಕೆ
ಇದರ ಕಲರ್ಸ್ ಕೂಡ ತುಂಬಾ ಇದೆ ಸರ್. ಇದು ಕುಟ್ಟು ಕಲಾಂಜಲಿ ಅಂತ ಕರಿತೀವಿ ನಾವು. ಇದು ಕಡೆಯಲ ಅಂತಾರೆ ಬೆಂಗಳೂರಲ್ಲಿ ಆಕ್ಚುಲಿ ವಿಶೇಷವಾಗಿ. ಇದು ಕುಟ್ಟು ಕಡೆಯಲ, ಹಾರ್ಟ್ ಸಿಲ್ಕ್ ಅಂತ ಕರೀತಾರೆ ಸರ್ ಇದು. ನಾವೇ ಸ್ವಂತ ನಮ್ಮ ಮಗ್ಗದಲ್ಲಿ ನಾವೇ ನೇಕಾರರಿಂದ ಇದು ಅಂಗಡಿಯಲ್ಲಿ ಕಡಿಮೆ ಅಂದ್ರೂ ಇದು 3,500-4,000 ರೇಟ್ ಇದೆ ಸರ್.
ಓಕೆ,
1,500ರಿಂದ 2,000 ಕೊಡ್ತೀವಿ ಸರ್, ಅರ್ಧ ಬೆಲೆಗೆ.
ಅರ್ಧ ಬೆಲೆಗೆ.
ಅರ್ಧ ಬೆಲೆಗೆ ಸರ್ ಇದು. 4,000 ಇದೆ, ನಮ್ಮ ಹತ್ರ 2,000 ಇರುತ್ತೆ ಸರ್ ಇದು.
ಓಕೆ, ಅಲ್ಲಿ 4000 ಇದೆ, ನಿಮ್ಮ ಹತ್ರ 2000 ರೂಪಾಯಿ.
2,000, 1,500 ಟ್ರೆಂಡಿಂಗ್ ಅಲ್ಲಿ ಸರ್, ಫುಲ್ ಟ್ರೆಂಡಿಂಗ್ ಇದು.
ಫುಲ್ ಟ್ರೆಂಡಿಂಗ್ ಅಲ್ಲಿ ಇರುವಂತ ಸರ್.
ಕಲಾಂಜಲಿ ಅಂತ ಕರೀತಾರೆ ಸರ್ ಇದಕ್ಕೆ.
ಓಕೆ
ಇದು ಕಡಿಮೆಯಲ್ಲಿ ಅಂಗಡಿಯಲ್ಲಿ ಕಡಿಮೆ ಅಂದ್ರೆ 4,000 ರೇಟ್ ಇದೆ ಸರ್.
ಓಕೆ,
ನಮ್ಮ ಹತ್ರ 2,000 ಸರ್ ಓನ್ಲಿ. ಇದು ಮದುವೆಯಲ್ಲಿ ಇವಾಗ ಪಾರ್ಟಿ ವೇರ್ ಅಲ್ಲಿ ಹಾಕೊಂಡ್ರು ಕೂಡ ತುಂಬಾ ರಿಚ್ ಸೀರೆ ಸರ್ ಇದು.
ಓ ಸೂಪರ್ ಸರ್, ಫುಲ್ ಚೆನ್ನಾಗಿ ಕಾಣ್ತಿದೆ ಸರ್.
ಸರ್ ತುಂಬಾ ತುಂಬಾ ಸ್ಮೂತ್ ಆಗಿ ಬರುತ್ತೆ. ಇದು ಸೀರೆ ಉಟ್ಕೊಂಡ್ರು ಕೂಡ ಉಬ್ಬುತ್ತೆ ಅಂತ ಲೇಡೀಸ್ ಹೇಳ್ತಾರೆ.
ಓಕೆ
ಆದ್ರೆ ಯಾವುದೇ ತರ ಆ ತರ ಇದು ಕ್ವಶನ್ ಇಲ್ಲ ಸರ್ ಇದಕ್ಕೆ.
ಅಲ್ವಾ?
ಯಾಕಂದ್ರೆ ತುಂಬಾ ಸಾಫ್ಟ್ನೆಸ್ ಆಗಿದೆ.
ಓಕೆ
ಮತ್ತೆ ಇದರಲ್ಲಿ ಬುಟ್ಟ ಬಂದಿದೆ ನೋಡಿ ಸರ್, ಇದು ಡಬಲ್ ಕಲರ್ ಬುಟ್ಟ ಬರುತ್ತೆ.
ಓಕೆ,
ಇದ್ರ ಬಾರ್ಡರ್ ಕೂಡ ತುಂಬಾ ಲುಕ್ ಆಗಿದೆ ಸರ್. ನೋಡಿ ಸರ್, ಇದು ಬಾರ್ಡರ್ ಕೂಡ ತುಂಬಾ ಲುಕ್ ಆಗಿದೆ ಇದ್ರಲ್ಲಿ ಸರ್.
ಓ ಹೋ ಅಲ್ವಾ
ಇವಾಗ ಇದು ಕಲಾಂಜಲಿ ಅಂತೀವಿ. ಇದನ್ನ ಅಂಗಡಿಯಲ್ಲಿ ಕಡಿಮೆ ಅಂದ್ರೆ 1,500-2,000 ಇರುತ್ತೆ ಸರ್. ಇದು ನಮ್ಮ ಹತ್ರ ಓನ್ಲಿ 550 ರೂಪಾಯಿಂದ 600 ರೂಪಾಯಿ ಸರ್, ಅಷ್ಟೇ ಇದು.
ಅಷ್ಟೇ.
ಅಷ್ಟೇ ಸರ್.
ಓ super sir.
600 ರೂಪಾಯಿ ಕೊಟ್ಬಿಡ್ತೇವೆ ಸರ್ ಈ ತರ ಸೀರೆ ಎಲ್ಲ. ನೋಡಿ ಸರ್, ಎಷ್ಟೊಂದು ಚೆನ್ನಾಗಿದೆ ಡಿಸೈನ್ಸ್. ಇದು ನೋಡಿ, ಪಲ್ಲು ಕೂಡ ಎಷ್ಟೊಂದು ರಿಚ್ ಇದೆ ಸರ್.
Okay
ಇದು ಪಾರ್ಟಿ ವೇರ್ ಕೂಡ ಹಾಕೋಬಹುದು. ನಾರ್ಮಲ್ ಆಗಿ ಅಂಗಡಿಯಲ್ಲಿ 1,500-2,000 ಇದ್ದೇ ಇರುತ್ತೆ ಸರ್ ಇದು.
okay full trending ಅಲ್ಲಿ.
ತುಂಬಾ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಸೀರೆ ಇದೆ ಸರ್ ಇದು. ಇಷ್ಟೊಂದು ಗ್ರ್ಯಾಂಡ್ ಸೀರೆ ಟ್ರೆಂಡಿಂಗ್ ಅಲ್ಲಿ ಇರೋದು ಓನ್ಲಿ 600 ರುಪೀಸ್ ಸರ್ ಇದು. ಸರ್, ಪ್ರೆಸೆಂಟ್ ಮಾಡಕ್ಕಂತ ಬೇಕಂದ್ರೆ ನಮ್ಮಲ್ಲಿ 100 ರೂಪಾಯಿದಿಂದ ಸೀರೆ ಸ್ಟಾರ್ಟ್ ಇದೆ ಸರ್. ಈ ತರ ಡೈಲಿ ವೇರ್ ಅಲ್ಲಿ ಬರುತ್ತೆ. ಇದು 200 ಆಗುತ್ತೆ ಸರ್ ಇದು. ಇದು ಬ್ರಾಸೋ ಅಂತ ಕರೀತಾರೆ. 250ದಿಂದ 300 ರುಪೀಸ್ ಇರುತ್ತೆ ಸರ್ ಇದು.
ಓಕೆ okay.
ಇದು ಬ್ರಾಸೋನೆ ಇದು ಕೂಡ. ಇದು ಕಾಟನ್ ಸಾರಿ ಸರ್ ಇದು 550 ರೂಪಾಯಿ ಓನ್ಲಿ.
Oh super.
ಇದು Cotton ಅಲ್ಲಿ ಎಲ್ಲಾ ತರ ವೆರೈಟಿ, ಯಾವ ತರ ಬೇಕು ಸೀರೆ ಇದೆಲ್ಲ ಆ ತರ ವೆರೈಟಿ ಬರುತ್ತೆ ಸರ್ ಇದು.
Okay.
ಇದು ಮೊಣಕಾಲ್ ಮುರಿ ರೇಷ್ಮೆ ಅಂತ ಕರೀತಾರೆ.
Oh
ಇದ್ರಲ್ಲಿ 850ದಿಂದ ರೇಟ್ ಸ್ಟಾರ್ಟ್ ಆಗುತ್ತೆ ಸರ್ ಇದು.
okay okay.
3000 ಇರುತ್ತೆ ಸರ್ ಇದು. ಇದು ಚೆಕ್ಸ್ ರೇಷ್ಮೆ, ಚಮಕ ರೇಷ್ಮೆ ಅಂತ ಕರಿತೀವಿ ಸರ್ ಇದು.
Oh okay
ಇದು ತರ ಸೀರೆ ಸಿಗುತ್ತೆ ಸರ್. ಇನ್ನು daily wear ಅಲ್ಲಿ ನೀವು ನೋಡಿದ್ರೆ ಪ್ರತಿ ಒಂದು ವೆರೈಟಿ ನಿಮ್ಗೆ ಯಾವ ತರ ಸೀರೆ ಬೇಕಲ್ಲ ಆ ತರ ಸೀರೆ ನಮ್ಮ ಹತ್ರ ಸಿಕ್ಕೇ ಸಿಗುತ್ತೆ ಸರ್.
okay
ಒಂದ್ಸಾರಿ ವಿಸಿಟ್ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಸರ್. ಇಲ್ಲ ಆನ್ಲೈನ್ ಅಲ್ಲಿ ತಗೋತಾರೆ ಅಂದ್ರೆ ಆನ್ಲೈನ್ ಅಲ್ಲೂ ಕೊಡ್ತೀವಿ ಸರ್ ನಾವು.
okay
courier ಮಾಡ್ತೀವಿ. ಅವ್ರ ಪೇಮೆಂಟ್ ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡಕ್ಕಾಗುತ್ತೆ. ಯಾವುದೇ ತರ ಮದುವೆ ಫಂಕ್ಷನ್ ಆಗ್ಲಿ ಅಥವಾ ಮನೆ ಪ್ರವೇಶ ಆಗ್ಲಿ ಅಥವಾ ಅವರೇ ಉದ್ಯೋಗ ಮಾಡ್ತಾರೆ ಅಂದ್ರೂ ಕೂಡ ನಾವು ಸೀರೆ ಕೂಡ ಕೊಡ್ತೀವಿ ಸರ್ ಇದು. ಅವರು ಮಾರಾಟ ಮಾಡ್ತೀವಿ.
okay
ಶಾಪ್ ಅವ್ರು ಇದ್ರು ಕೂಡ ಸರಿ, ನಮ್ದೇ 50ರಿಂದ 60 ಮಗ್ಗ ಇದೆ ಸರ್. ನಾವು ಬೆಳಗಾವಿ ನೇಕಾರರು, ಒಂದ್ಸರಿ ಬಂದು ವಿಸಿಟ್ ಮಾಡಕ್ ಹೇಳಿ ಸರ್ ಕಸ್ಟಮರ್ಗೆ, ಬಂದೇ ಬರ್ತಾರೆ ಸರ್ ಅವರು.
okay sir, thank you.
Welcome sir.